ಗದಗ ಜಿಲ್ಲೆ ರೋಣ ಹಾಗೂ ಗಜೇಂದ್ರಗಡ ತಾಲೂಕು ಇಟಗಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಚರಂಡಿ ಕಾಮಗಾರಿ ಕಳಪೆಯಾಗಿದೆ ಎಂದು ಗ್ರಾಮದ ಮುಖಂಡ ರಮೇಶ್ ಆರೋಪವನ್ನ ಮಾಡಿದ್ದಾರೆ. ಉದ್ಯೋಗ ಖಾತ್ರಿ ಯೋಜನೆಯಡಿ ಜಾಬ್ ಕಾರ್ಡ್ ಹೊಂದಿರುವ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡದೆ ಜೆಸಿಬಿ ಮುಖಾಂತರ ಕೆಲಸ ನಿರ್ವಹಿಸಿ ಬೇರೆ ಊರುಗಳಿಂದ ಕಾರ್ಮಿಕರನ್ನ ತೆಗೆದುಕೊಂಡು ಕಾಮಗಾರಿ ನಿರ್ವಹಿಸಿದ್ದಾರೆ. ಗ್ರಾಮದಲ್ಲಿ ಉದ್ಯೋಗ ಚೀಟಿ ಹೊಂದಿರುವ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡದೆ ಜನರನ್ನ ಸತಾಯಿಸುತ್ತಿದ್ದಾರೆ. ಒಂದೇ ಮನೆಯಲ್ಲಿ ನಾಲ್ಕೈದು ಜನಕ್ಕೆ ಕೆಲಸ ಮಾಡದೇ ಇರುವಂತಹ ಕೂಲಿ ಕಾರ್ಮಿಕರ ಖಾತೆಗೆ ಹಣ ಜಮಾ ಮಾಡಿ ಅವರ ಖಾತೆಯಿಂದ ಉಳಿದ ಹಣವನ್ನ ಗುತ್ತಿಗೆದಾರರು ತೆಗೆದುಕೊಳ್ತಿದ್ದಾರೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಿರುವ ಹಗರಣಗಳನ್ನ ತೆಗೆಯುತ್ತಾ ಹೋದ್ರೆ ಸಾಕಷ್ಟು ಪ್ರಕರಣಗಳು ಹೊರಗೆ ಬರ್ತಾವೆ. ಇಂತಹ ಗ್ರಾಮ ಪಂಚಾಯಿತಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ನೀಡಿ ಭ್ರಷ್ಟಾಚಾರದಲ್ಲಿ ಭಾಗಿಯಾದವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ವರದಿ Hanumanthu Chalavadi, Ron, time nine news.
ಉದ್ಯೋಗ ರೊಕ್ಕನ ಕೊಟ್ಟಿಲ್ಲ ರೀ ಅವ್ರು, ಒಟ್ಟು ಕೆಲಸನ ಕೊಟ್ಟಿಲ್ಲ.
ಅಲ್ರಿ, ಆಳು ನಿಮ್ಮ ಊರವ್ರನ್ನ ತೊಗೊಂಡ್ರನ್ರಿ?
ಇಲ್ಲ ಸರ್, ನಮ್ಮ ಊರು ಒಟ್ಟು ಒಟ್ಟು ಯಾರು ಕೆಲಸ ಮಾಡಿಲ್ಲ ರೀ ಒಟ್ಟು. ಬರೀ ಜೆ ಸಿ ಸರಿ ಕಾಂಟ್ಯಾಕ್ಟ್ರ್ ಇವರು ಬಿಜಾಪುರ ಸರ್ ಅವರು.
ಈ ಗಟ್ರ ಕೆಲಸ ಯಾರು ಮಾಡಕುಂತಾರೆ?
ಅವರು ಅಲ್ಲಿಂದ ಆಳು ಕಳ್ಸಿ ಸರ್.
ಬಿಜಾಪುರದವ್ರು. ಅಲ್ಲ, ಆಳು ಎಲ್ಲಿವ್ರಿ?
ಇಲ್ಲಿ ಎಲ್ಲ ಅಷ್ಟು ಎಲ್ಲ ಅವ್ರ ಕಡೆ ಸರ್ ಅವರು.
ಎಲ್ಲಿವ್ರಿ?
ಎಲ್ಲ ಬಿಜಾಪುರದವ್ರು ಅಷ್ಟು ಮಾಡಿದ್ರು.
ಬಿಜಾಪುರದವ್ರು ಆಳು. ಮತ್ತು ಜಾಬ್ ಕಾರ್ಡಿಗೆ ಅಮೌಂಟ್ ಯಾರು ಹಾಕ್ತಾರೆ?
ಸರ್, ಇವರು ಮತ್ತು ಮೆಂಬರ್ಗಳು ಸ್ವಲ್ಪ ಸಪ್ಲೈ ಐತಿ ಎಲ್ಲರೂ.
ಅಲ್ರಿ, ಜಾಬ್ ಕಾರ್ಡಿಗೆ ಅಮೌಂಟ್ ಇಲ್ಲಿ ಲೋಕಲ್ ಆಳು ಹಾಕ್ತಾರೆ, ಬೇರೆಯವ್ರು?
ಇಲ್ಲ ಸರ್, ಇಲ್ಲೇ ಲೋಕಲ್ ಹಾಕ್ಯಾರ ಇಲ್ಲೇ.
ಜಾಬ್ ಕಾರ್ಡ್ ಇಲ್ಲಿವ ತೊಗೊಂಡ್ರು, ಆದ್ರೆ ಅವ್ರು ಕೆಲಸ ಮಾಡಿಲ್ಲ.
ಹಾಂ ಸರ್. ಅವ್ರವ್ರ ಕೆಲ್ಸಕ್ಕೆ ಅವ್ರ ಮನೆಗೆ ಸುಮ್ಮನಿರ ಅವ್ರಿಗೆ ಹಾಕೊಂಡು ತಮ್ಗೆ ಬೇಕಾದವ್ರಿಗೆ ರೊಕ್ಕ ಹಾಕಿ ಮ ಕೆಲಸ ಮಾಡಿಲ್ಲ ಸರ್.
ಹ್ಞೂ. ಅಲ್ಲ, ಅವ್ರು ಕೆಲಸ ಮಾಡಿಲ್ಲ. ಅವ್ರ ಅಕೌಂಟಿಗೆ ಹಾಕ್ಯಾರ ಬಿಲ್?
ಹಾಂ, ಅವ್ರ ಅಕೌಂಟ್ ರೊಕ್ಕ ಡೈರೆಕ್ಟ್ ರೊಕ್ಕ ಹಾಕ್ಕೊಂಡು ಅವ್ರು ತಲಾಕರ ತೊಗೋಬೇಕಂತಂತ ಹೇಳ್ಯಾರಂತ ಸರ್ ಅವರು.
ಹಾಂ, ಬಿಲ್ ತು ಎಷ್ಟು ಕೊಡ್ತಾರೆ ಪೇಮೆಂಟ್ ಅವ್ರಿಗೆ?
ಅವ್ರು ಸರ ಎಷ್ಟು ಕೊಟ್ರು ಕೊಟ್ರು ಅವರು.
ಒಂದು ಆಳಿಗೆ ಎಷ್ಟು ಕೊಡ್ತಾರೆ?
ಒಂದು ಹಳೆ ಸರ್ ನೂರೈವತ್ತು ಕೊಟ್ರು ನಮ್ಗೆ. ಒಂದು ವಾಸತಿ ವಾದ ವರ್ಷ ಕೆಲಸ ಮಾಡಿ ಸರ.
ಹಾಂ.
ಒಂದು ಮೂರು ದಿನ ಕೆಲಸ ಮಾಡಿದ್ವಿ, ಒಂದು ಕಟ್ಟಿಗೆ ನೂರೈವತ್ತು ಹಾಕಿ ಕೊಟ್ರು ಸರ.
ಒಂದು ಕಟ್ಟಿಗೆ ನೂರೈವತ್ತು ರೂಪಾಯಿ ಕೊಟ್ರು.
ನೂರೈವತ್ತು ಹಾಕಿ ಕೊಟ್ರು ಸರ. ಮತ್ತು ಈ ಹೊಳ್ಳಿಗೆ ನಮ್ಗೆ ಕೆಲಸ ಕೇಳಿದ್ರೆ ಇಲ್ಲಿ ಕೆಲಸ ಇಲ್ಲಿ ಇಲ್ಲ, ಕೆಲಸ ಬಂದೈತಿ, ನಾವು ಅದು ಐತಿ ಇದು ಅಂತ ಹೇಳಿ ಸರ.
ಹ್ಞೂ.
ಒಟ್ಟು ಏನು ವರ್ಕ ಮಾಡಿಲ್ಲ ಸರ್ ಅವರು.
ಹಾಂ ಹಾಂ ಆಯ್ತು.
ವರ್ಕನ ಮಾಡಿಲ್ಲ ಸರ. ಮತ್ತು ಹಿಂಗೈತಿ ಆದರೆ ನಾವು ಮತ್ತು ಬಡ್ಕೊಂಡು ದುಡ್ಕೊಂಡು ತಿನ್ನೋದು ಹೆಂಗೆ ಸರ್ ನಾವು?
ಅಲ್ಲ, ನಿಮ್ಗೆ ಕೊಡ್ಬೇಕಲ್ಲ, ಊರನ್ನೋರಿಗೆ ಕೊಡ್ಬೇಕು ಕೆಲಸನ.
ನಮ್ಮ ಊರವ್ರು ಕೊಡಕತ್ತ ಸರ. ಊರವ್ರು ಕೊಡೋರು ತಮಗೆ ಈಗ ಮೆಂಬರ್ಗಳು ಅಧ್ಯಕ್ಷರು ಒಂದಾಗಿ ತಮ್ಮ ತಮ್ಮ ಮನೆಗೆ ಬೇಕಾದ್ರೆ ತಮ್ಮ ತಮ್ಮ ಪರಿಚಯದವ್ರಿಗೆ ರೊಕ್ಕ ಹಾಕೊಂಡು ಅವ್ರು ತೆಗೆದು ಕೊಡ್ತಾರೆ ಅವ್ರಿಗೆ.
ಹ್ಞೂ. ಹ್ಞೂ ಹ್ಞೂ.
ಅದು ಇದು ಕೇಳಕ್ಕೆ ಹೋದ್ರೆ ನಾವು ಪಿ ಡಿ ಒ ಕೆಲಸ ಆಗೈತಿ, ಅಲ್ಲಿ ತಾಲೂಕು ಪಂಚಾಯತ್ ಕೇಳ್ರಿ ಅಂತ ನಿನ್ನೆ ನಮ್ಗೆ ಒತ್ತಾಯ ಮಾಡಿದ್ರು ಅಲ್ಲಿ.
ಹ್ಞೂ. ಹ್ಞೂ.
ನಾವೆಲ್ಲ ಹೋದ್ವಿ ಸರ್, ಇದಕ್ಕೆ ಪಂಚಾಯತ್ಗೆ ಹೋದ್ವಿ.
ಹ್ಞೂ.
ಮತ್ತು ಕಂಪ್ಯೂಟ್ರ್ ಆಪ್ರೇಟ್ರು ಈಗ ಮತ್ತು ನಮ್ಮ ಎಸ್ ಸಿ ಕಾಲೋನಿ ಮೆಂಬರ್ ಕೇಳಿದ್ರೆ ಹೊಳ್ಳಿ ಏನಂದ್ರೆ ನಂಗೆ ಗೊತ್ತಿಲ್ಲ ವಿಷಯ ಅಂತ ಹೇಳಿದ್ರು ಸರ್.
ಹ್ಞೂ.